ಇಲ್ಲ ಕನ್ನಡ ಚಿತ್ರರಂಗಕ್ಕೆ ಕಪ್ಪು ಚುಕ್ಕೆ ಅಂತ ಅಲ್ಲ ಆದರೆ ಇದು ಆಗಿರೋದು ಏನು ನಡೀತಾ ಏನಿದೆ ಅದು ದುರ್ಘಟನೆ ಅದು ದುರಂತ ಇದು ಎಲ್ಲರ ಜೀವನದಲ್ಲೂ ಅಂತಂದ್ರೆ ಅಲ್ಲಿ ಸ್ವಾಮಿ ಅವರ ರೇಣುಕಾ ಸ್ವಾಮಿ ಅವರ ಜೀವನದಲ್ಲಿ ನಡೆದಿರತಕ್ಕಂಥ ಘಟನೆ ಅವರ ಸಾವು ಅವರ ಕುಟುಂಬದವರ ಈಗ ಅವರು ಅನುಭವಿಸ್ತಾ ಇರೋ ಸಂಕಟ ಅದರ ಜೊತೆಗೆ ದರ್ಶನ್ ಅವರು ತುಂಬ ಮೇರು ನಟರು ನಾವೆಲ್ಲರೂ ಅವ್ರನ್ನ ಅವರನ್ನು ತುಂಬ ಇಷ್ಟಪಟ್ಟಿದ್ದೀವಿ ಅವರ ಜೀವನದಲ್ಲಿ ಈ ತರದ ಈ ಥರದ ಒಂದು ಘಟನೆ ನಡೀತಿರೋದು ಅದು ನಿಜಕ್ಕೂ ದುರಂತ ಅದು ಸಂಕಟ ಆದರೆ ಇದು ಇನ್ನೂ ಪರಿಶೀಲನೆ ನಡೀತಾ ಇದೆ ತನಿಖೆ ನಡೀತಾ ಇದೆ ಹಾಗಾಗಿ ಯಾವ ನಿರ್ಣಯಕ್ಕೂ ನಾವು ಈ ಒಂದು ಸಂದರ್ಭದಲ್ಲಿ ಬರಕೂಡ್ದು ಇಲ್ಲ ಕನ್ನಡ ಚಿತ್ರರಂಗಕ್ಕೆ ಕಪ್ಪು ಚುಕ್ಕೆ ಅಂತ ಅಲ್ಲ ಆದರೆ ಇದು ಆಗಿರೋದು ಏನು ನಡೀತಾ ಏನಿದೆ ಅದು ದುರ್ಘಟನೆ ಅದು ದುರಂತ ಇದು ಎಲ್ಲರ ಜೀವನದಲ್ಲೂ ಅಂತಂದ್ರೆ ಅಲ್ಲಿ ಸ್ವಾಮಿ ಅವರ ರೇಣುಕಾ ಸ್ವಾಮಿ ಅವರ ಜೀವನದಲ್ಲಿ ನಡೆದಿರತಕ್ಕಂತಹ ಘಟನೆ ಅವರ ಸಾವು ಅವರ ಕುಟುಂಬದವರ ಈಗ ಅವರು ಅನುಭವಿಸ್ತಾ ಇರೋ ಸಂಕಟ ಅದರ ಜೊತೆಗೆ ದರ್ಶನ್ ಅವರು ತುಂಬ ಮೇರು ನಟರು ನಾವೆಲ್ಲರೂ ಅವ್ರನ್ನ ಅವರನ್ನು ತುಂಬ ಇಷ್ಟಪಟ್ಟಿದ್ದೀವಿ ಅವರ ಜೀವನದಲ್ಲಿ ಈ ಥರದ ಈ ಥರದ ಒಂದು ಘಟನೆ ನಡೀತಿರೋದು ಅದು ನಿಜಕ್ಕೂ ದುರಂತ ಅದು ಸಂಕಟ ಆದರೆ ಇದು ಇನ್ನೂ ಪರಿಶೀಲನೆ ನಡೀತಾ ಇದೆ ತನಿಖೆ ನಡೀತಾ ಇದೆ ಹಾಗಾಗಿ ಯಾವ ನಿರ್ಣಯಕ್ಕೂ ನಾವು ಈ ಒಂದು ಸಂದರ್ಭದಲ್ಲಿ ಬರಕೂಡ್ದು ಇಲ್ಲ ಕನ್ನಡ ಚಿತ್ರರಂಗಕ್ಕೆ ಕಪ್ಪು ಚುಕ್ಕೆ ಅಂತ ಅಲ್ಲ ಆದರೆ ಇದು ಆಗಿರೋದು ಏನು ನಡೀತಾ ಏನಿದೆ ಅದು ದುರ್ಘಟನೆ ಅದು ದುರಂತ ಇದು ಎಲ್ಲರ ಜೀವನದಲ್ಲೂ ಅಂತಂದ್ರೆ ಅಲ್ಲಿ ಸ್ವಾಮಿ ಅವರ ರೇಣುಕಾ ಸ್ವಾಮಿ ಅವರ ಜೀವನದಲ್ಲಿ ನಡೆದಿರ್ತಕ್ಕಂತಹ ಘಟನೆ ಅವರ ಸಾವು ಅವರ ಕುಟುಂಬದವರ ಈಗ ಅವರು ಅನುಭವಿಸ್ತಾ ಇರೋ ಸಂಕಟ ಅದರ ಜೊತೆಗೆ ದರ್ಶನ್ ಅವರು ತುಂಬ ಮೇರು ನಟರು ನಾವೆಲ್ಲರೂ ಅವರು ಅವರನ್ನ ತುಂಬ ಇಷ್ಟಪಟ್ಟಿದ್ದೀವಿ ಅವರ ಜೀವನದಲ್ಲಿ ಈ ತರದ ಈ ತರದ ಒಂದು ಘಟನೆ ನಡೀತಿರೋದು ಅದು ನಿಜಕ್ಕೂ ದುರಂತ ಅದು ಸಂಕಟ ಆದರೆ ಇದು ಇನ್ನೂ ಪರಿಶೀಲನೆ ನಡೀತಾ ಇದೆ ತನಿಖೆ ನಡೀತಾ ಇದೆ ಹಾಗಾಗಿ ಯಾವ ನಿರ್ಣಯಕ್ಕೂ ನಾವು ಈ ಒಂದು ಸಂದರ್ಭದಲ್ಲಿ ಬರ್ಕೂಡ್ದು